ಸಿನಿಮಾ ಹೇಗಿದೆ?
ನಮ್ಮ ಇದಕ್ಕೆ ಒಳ್ಳೆ ಸೂಪರ್ ಆಗಿದೆ, ಸೂಪರ್ ಸಾಂಗ್ ಚೆನ್ನಾಗಿದೆ. ಎಲ್ಲ ಕಲಾವಿದರು ಚೆನ್ನಾಗಿ ಮಾಡಿದ್ದಾರೆ, ಹೊಸೊಬ್ರು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಸೂಪರ್.
ಏನ್ ಇಷ್ಟ ಆಯ್ತು ಸರ್? ಏನಾದ್ರು ಒಂದು ಸೀನ್ ಇಷ್ಟ ಆಗಿರುವಂತದ್ದು?
ಅದೆಲ್ಲ ಕುಲದಲ್ಲೇ ಮೇಲಾವುದು ಅನ್ನೋದು ಲೈಫಲ್ಲಿ ಅದು ಮನುಷ್ಯನಿಗೆ ಎಲ್ಲರಿಗೂ ಅರ್ಥ ಆಗೋ ಥರ ಮಾಡಿದ್ದಾರೆ ಸರ್. ಸೂಪರ್ ಆಗಿದೆ ಸರ್ ಎಲ್ಲ.
ಏನಾದ್ರು ನಿಮ್ಗೆ ಎಮೋಷನ್ ಆಗುವಂತ ಸೀನ್ ಏನಾದ್ರು ಇತ್ತಾ?
ಸರ್, ಎಮೋಷನ್ ಇಲ್ಲ, ಒಂದು ಸಾಂಗ್ ಲೈಟ್ ತೆಗೆದಿದ್ದಾರೆ, ಅದು ಬಹಳ ಹಿತಕರವಾಗಿದೆ ಸರ್, ಸೂಪರ್ ಆಗಿದೆ ಸರ್.
ಏನ್ ಇಷ್ಟ ಆಯ್ತು?
ನೋಡ್ಬೇಕು, ಮಾಮೂಲಿಯಾಗಿ ಎಲ್ಲ ಹೆಂಗ್ ಸಿನಿಮಾ ಮಾಡಿದ್ರೆ ಮಾಡಿದ್ದಾರೆ. ದಯವಿಟ್ಟು ಅವರ ಜೀವನದ ಬಗ್ಗೆ ಬೇಡ, ಅವರ ಪರ್ಸನಲ್ ಏನಾದ್ರು ಮಾಡ್ಕೊಂಡು.
ಅಲ್ಲ, ಪರ್ಸನಲ್ ಬೇರೆ, ಸಿನಿಮಾ ಬೇರೆ. ಆ ಸಿನಿಮಾದಲ್ಲಿ ನಿಮಗೆ ಹೇಗೆ ಅನ್ನಿಸ್ತು?
ಚೆನ್ನಾಗಿದೆ, ಚೆನ್ನಾಗಿ.
ಯಾವ್ದು ಏನ್ ಇಷ್ಟ ಆಯ್ತು?
ಫೈಟ್ ಆಗ್ಬೋದು, ಆಕ್ಟಿಂಗ್ ಆಗ್ಬೋದು, ಕತೆ ಚೆನ್ನಾಗಿದೆ.
ಇನ್ನೊಂದ್ಸಲ ನೋಡೋ ಥರ ಇದೆಯಾ?
ಬುಡಕಟ್ಟು ಸಮುದಾಯದ ಬಹಳ ಈ ಮೂವಿಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮೂಡಿಬಂದಿದೆ. ಇದೊಂದು ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜ್ ಇರುವಂಥ ಸಿನಿಮಾ. ಎಲ್ಲ ಕುಟುಂಬ ಸಮೇತ ನೋಡಿದರೆ ಈ ಸಮಾಜದಲ್ಲಿ ನಡೆಯುವಂಥ ತಾರತಮ್ಯಗಳೆಲ್ಲವನ್ನು ಕೂಡ ಯಾರು ಜನಗಳ ಮೈಂಡಲ್ಲಿ ಇಟ್ಕೊಂಡಿದ್ದಾರೆ ಅವಕ್ಕೆಲ್ಲ ಒಂದು ಕಲಿಕೆ ಪಾಠ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಸಿನಿಮಾದಲ್ಲಿ ಒಂದು ಮೆಸೇಜ್ ಇದೆ ಅಂತ ಹೇಳ್ಬೋದು.
ಏನಾದ್ರು ಪರ್ಟಿಕ್ಯುಲರ್ ಒಂದು ಸೀನ್ ಏನಾದ್ರು ಇಷ್ಟ ಆಗಿದೆಯಾ ನಿಮಗೆ? ತುಂಬಾ ಇಷ್ಟ ಆಗಿರೋ ಸೀನ್ ಯಾವುದು?
ಸೀನು ಅಂದರೆ ಎಲ್ಲ ಪಾತ್ರಧಾರಿಗಳು ಕೂಡ ಭಾಳ ವಿಭಿನ್ನವಾಗಿ ಮಾಡಿದ್ದಾರೆ. ಯಾಕೆಂದರೆ ಈ ಈ ಕಥಾ ಅಂಗಡಕ್ಕೆ ಈ ಹೊಸ ಹೊಸ ತಾರೆಗಳೆಲ್ಲ
ನೋಡಿ, ರಾಜ್ಕುಮಾರ್ ಥರ ಆ ಸ್ಟೈಲಲ್ಲೇ ಇದೆ, ತುಂಬಾ ಇಷ್ಟ ಆಗುತ್ತೆ. Okay, thank you.
Hassan ಜಿಲ್ಲೆಗೆ ಬಂದಿದ್ದೀವಿ. ತುಂಬ ಖುಷಿ ಆಗ್ತಿದೆ. ಬೆಂಗಳೂರಿಂದ ಇಷ್ಟು ದೂರ ಟ್ರಾವೆಲ್ ಮಾಡಿದ್ದಕ್ಕೆ. ಆಲ್ಮೋಸ್ಟ್ ಥಿಯೇಟ್ರ್ ಫುಲ್ ಆಗಿದೆ. ದೊಡ್ಡ ಆಶೀರ್ವಾದ ನೀಡಿದ್ದಾರೆ ಕರ್ನಾಟಕ ಜನತೆ ಮಕ್ಕಳು ನಮಗೆ. ಮತ್ತು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಕುಲದಲ್ಲಿ ಕೀಳು ಯಾವುದೋ ಒಂದು ದೊಡ್ಡ ಮೆಸೇಜ್ ಕೊಟ್ಟಿದ್ದೀವಿ. ಸೊ ಹಾಗಾಗಿ ಎಲ್ಲರೂ ಬಂದು ಆಶೀರ್ವಾದ ಕೇಳ್ಕೊತಾ ಇದ್ದೀನಿ.
ಏನ್ ಇಷ್ಟ ಆಯ್ತು ನಿಮಗೆ ಸಿನಿಮಾದಲ್ಲಿ? ಹೌದಾ?
ಆದ್ರೂ ಒಳ್ಳೆ ಮೂಲ ತತ್ವವನ್ನು ಇಟ್ಕೊಂಡು ಕತೆ ಮಾಡಿರೋದ್ರಿಂದ ಇದು ಅತ್ಯಂತ ಯಶಸ್ವಿಯಾಗುತ್ತೆ, ಹೆಚ್ಚು ದಿವಸ ಓಡುತ್ತೆ, ಪ್ರೇಕ್ಷಕರನ್ನ ಕರ್ಕೊ ಬರುತ್ತೆ. ಫಸ್ಟ್ ಮುಖ್ಯವಾಗಿ ಅದು ಬರುತ್ತೆ, ಯಶಸ್ವಿಯಾಗಲಿ ಚಿತ್ರ.
ಓಕೆ ಓಕೆ, ಏನಾದ್ರು ಎಮೋಷನಲ್ ಆಗೋ ಅಂತ ಸೀನ್ ಯಾವ್ದಾದ್ರು ಇತ್ತಾ?
ಫ್ಯಾಮಿಲಿ ಥೀಮ್ ಇದೆ ಸರ್. ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹಾಸನಕ್ಕೆ ಬಂದಿದ್ದೆ. ಇಲ್ಲಿ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಜನರ ಪ್ರೀತಿ ಹಾಗೆ ಆಶೀರ್ವಾದ ನೋಡಿ ತುಂಬಾ ಖುಷಿ ಆಯ್ತು. ಕುಲದಲ್ಲಿ ಕೀಳ್ಯಾವುದು ಸಕ್ಸಸ್ಫುಲ್ ಆಗಿ ರನ್ ಆಗ್ತಾ ಇದೆ. ತುಂಬಾ ಖುಷಿ ಆಗ್ತಿದೆ. ಪ್ರತಿಯೊಂದು ಥಿಯೇಟರ್ ಅಲ್ಲೂ ಜನ ತುಂಬಿರೋದ ನೋಡಿ. ಬೆಂಗಳೂರಲ್ಲಿ ಆಗಿರ್ಲಿ, ಇಲ್ಲಾಗಿರ್ಲಿ, ಮಂಡ್ಯ ಎಲ್ಲ ಕಡೆ ಹೋಗಿ ಬಂದ್ವಿ. ಎಲ್ಲ ಕಡೆನೂ ಹೌಸ್ಫುಲ್ ಇತ್ತು. ತುಂಬಾ ಖುಷಿ ಇದೆ. ಅಂಡ್ ಇನ್ನು ಯಾರು ನಮ್ಮ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ನೋಡಿಲ್ವೋ, ಖಂಡಿತವಾಗಿ ನೀವು ಹೋಗಿ ನೋಡ್ಲೇಬೇಕಾದ ಸಿನಿಮಾ. ನಿಮ್ಮ ಫ್ಯಾಮಿಲಿ ಹಾಗೆ ಫ್ರೆಂಡ್ಸ್ ಎಲ್ಲರನ್ನೂ ಕರ್ಕೊಂಡು ಹೋಗಿ ನೋಡಿ. ಆಲ್ the best ಕುಲದಲ್ಲಿ ಕೀಳ್ಯಾವುದೋ team. Thank you.
Okay sir.